ಎಲ್ಲರಿಗೂ ನಮಸ್ಕಾರ. ಸಾಮಾಜಿಕ ನ್ಯಾಯದ ಆದ್ಯ ಹರಿಕಾರ ವಿಶ್ವಗುರು ಬಸವಣ್ಣನವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕನೆಂದು ನಮ್ಮ ಸರ್ಕಾರ 23-24ನೇ ಸಾಲಿನಲ್ಲಿ ಘೋಷಿಸಿದೆ. 24-25ನೇ ಸಾಲಿನ ಆಯವ್ಯಯ ಘೋಷಣೆಯಲ್ಲಿ ಬಸವಣ್ಣನವರ ಬದುಕು, ಚಿಂತನೆ, ಸಂದೇಶಗಳನ್ನು ವ್ಯಾಪಕವಾಗಿ ಪ್ರಚುರಪಡಿಸಲು ತೀರ್ಮಾನಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಬಸವಣ್ಣನವರ ಜಯಂತಿಯ ಅಂಗವಾಗಿ ಇದೇ ಏಪ್ರಿಲ್ 29, 30ರಂದು ಬಾಗಲಕೋಟೆ ಜಿಲ್ಲೆಯ ಕೂಡಲ ಸಂಗಮದಲ್ಲಿ ಅನುಭವ ಮಂಟಪ ಬಸವಾದಿ ಶರಣರ ವೈಭವ ಕಾರ್ಯಕ್ರಮವನ್ನು ರಾಜ್ಯ ಸರ್ಕಾರ ಹಮ್ಮಿಕೊಂಡಿದೆ. ಇದು ಸಮಾಜದ ಸರ್ವ ಜನಾಂಗದ ಸಾಂಸ್ಕೃತಿಕ ಉತ್ಸವವಾಗಿದೆ. ಈ ಉತ್ಸವದ ಎರಡೂ ದಿನ ವಿಚಾರ ಸಂಕಿರಣ, ಸಂವಾದ, ವಚನ ಗಾಯನ, ನೃತ್ಯ ರೂಪಕ, ನಾಟಕ ಮುಂತಾದ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗುತ್ತಿದೆ. ಬಸವಾದಿ ಶರಣರು ಕಟ್ಟಿ ಬಯಸಿದ ಸಮ ಸಮಾಜ ನಿರ್ಮಾಣ ಹಾಗೂ ಸರ್ವ ಜನಾಂಗದ ಕಲ್ಯಾಣ, ಕಾಯಕ ನಿಷ್ಠೆ ಮತ್ತು ದುಡಿಮೆಯ ಫಲ ಸರ್ವರಿಗೂ ಸಮನಾಗಿ ವಿತರಣೆಯಾಗಬೇಕು ಎಂಬುದು ನಮ್ಮ ಸರ್ಕಾರದ ಆಶಯವೂ ಆಗಿದೆ. ಈ ಐತಿಹಾಸಿಕ ಸಾಂಸ್ಕೃತಿಕ ಉತ್ಸವಕ್ಕೆ ನಾಡಿನ ಸಮಸ್ತ ಜನತೆಯನ್ನು ಸರ್ಕಾರದ ಪರವಾಗಿ ಆತ್ಮೀಯವಾಗಿ ಆಹ್ವಾನಿಸುತ್ತೇನೆ.
ನಮಸ್ಕಾರ ಎಲ್ಲ ಕರ್ನಾಟಕದ ಬಂಧುಗಳೇ. ನಮ್ಮ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣವರು ನಿಮ್ಮ ಸರ್ಕಾರ ನಮ್ಮ ಸರ್ಕಾರ ಘೋಷಣೆಯನ್ನು ಮಾಡಿದೆ. ಅನುಭವ ಮಂಟಪದ ಅನೇಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. 29, 30ರಂದು ಕರ್ನಾಟಕ ಸರ್ಕಾರ ಬಹಳ ವೈಭವದಿಂದ ಬಸವಣ್ಣವರ ಆಚಾರ ವಿಚಾರವನ್ನು ಚರ್ಚೆ ಮಾಡಲು ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಬಾಗಲಕೋಟೆಯ ಕೂಡಲ ಸಂಗಮದಲ್ಲಿ ಏರ್ಪಾಟನ್ನ ಮಾಡಿದ್ದೇವೆ. ಅನುಭವ ಮಂಟಪ ಬಸವಾದಿ ಶರಣರ ವೈಭವ ಈ ಕಾರ್ಯಕ್ರಮದಲ್ಲಿ ತಪ್ಪದೆ ಪಾಲ್ಗೊಳ್ಳಿ. ವಿಶ್ವಗುರು ಬಸವಣ್ಣವರ ಆಚಾರ ವಿಚಾರವನ್ನ ಇಡೀ ಪ್ರಪಂಚ ಹೊಗಳಿ ಅವರ ತತ್ವವನ್ನು ನಾವೆಲ್ಲ ಅನುಷ್ಠಾನವನ್ನು ನಾವು ಮಾಡ್ತಾ ಇದ್ದೇವೆ. ತಾವು ತಪ್ಪದೆ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸಾಂಸ್ಕೃತಿಕ ವೈಭವದಲ್ಲಿ ಪಾಲ್ಗೊಂಡು ಯಶಸ್ಸನ್ನು ಮಾಡಬೇಕು. ನಾವೆಲ್ಲರೂ ಕೂಡ ಅವರ ಆಚಾರ ವಿಚಾರವನ್ನು ಪ್ರಚಾರ ಮಾಡಲಿಕ್ಕೆ ಮುನ್ನುಡಿಯನ್ನು ಬರೆಯಬೇಕು. ತಾವು ಕೂಡ ಈ ಒಂದು ದೊಡ್ಡ ಪ್ರಯತ್ನಕ್ಕೆ ಸರ್ಕಾರ ಜೊತೆ ಕೈ ಜೋಡಿಸಬೇಕು ಅಂತ ಹೇಳಿ ಪಕ್ಷ, ಭೇದ, ಜಾತಿ, ಧರ್ಮ ಎಲ್ಲ ಮರೆತು ತಮ್ಮಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.
ನಾಡಿನ ಸಮಸ್ತ ಜನರಿಗೆ ನಮಸ್ಕಾರ. ಸಾಮಾಜಿಕ ನ್ಯಾಯದ ಹರಿಕಾರ, ಸಮ ಸಮಾಜದ ಕನಸುಗಾರ, ಸರ್ವರನ್ನು ಒಳಗೊಂಡಂತ ಕಾಯಕ ನಿಷ್ಠೆಯ ಮೂಲಕ ಜನ ಕಲ್ಯಾಣವನ್ನು ಸಾಕಾರಗೊಳಿಸಿದ ಮಹಾನಾಯಕ ಬಸವಣ್ಣ ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಇದೇ ಏಪ್ರಿಲ್ 29, 30ರಂದು ಬಾಗಲಕೋಟೆ ಜಿಲ್ಲೆಯ ಕೂಡಲ ಸಂಗಮದಲ್ಲಿ ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ಎನ್ನುವ ಆಶಯದಲ್ಲಿ ಅನುಭವ ಮಂಟಪದ ಬಸವಾದಿ ಶರಣರ ವೈಭವ 2 ದಿನಗಳ ಸಾಂಸ್ಕೃತಿಕ ಉತ್ಸವ ನಡೆಯಲಿದೆ. ಈ ಸಾಂಸ್ಕೃತಿಕ ಉತ್ಸವದಲ್ಲಿ ಸರ್ವ ಧರ್ಮಗಳ ಸಂಗಮವಾಗಲಿದೆ. ಎಲ್ಲರನ್ನೊಳಗೊಂಡ ಎಲ್ಲರ ಕಲ್ಯಾಣಕ್ಕಾಗಿ ದುಡಿದ ಬಸವೇಶ್ವರ ನೆನೆಯೋಣ ಬನ್ನಿ. ನಾಡಿನ ಸಮಸ್ತ ಜನತೆಗೆ ಹೃದಯ ತುಂಬದ ಸ್ವಾಗತ.